ವಿಡಿಯೋವನ್ನು ವೀಕ್ಷಿಸುತ್ತಿರುವ ನಿಮಗೆ ನಮಸ್ಕಾರಗಳು. ಪ್ರಸ್ತುತ ಶೈಕ್ಷಣಿಕ ವರ್ಷದಲ್ಲಿ 1ನೇ ತರಗತಿಗೆ ದಾಖಲಾದಂತಹ ವಿದ್ಯಾರ್ಥಿಗಳನ್ನ MHRD UDISE+ ನಲ್ಲಿ ಯಾವ ರೀತಿಯಾಗಿ entry ಮಾಡಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೆಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡುವುದರಿಂದ ಇನ್ಮುಂದೆ ನಾನು ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಅಲ್ಲಿ ಬರುತ್ತವೆ. ಆ ವಿಡಿಯೋಗಳನ್ನು ನೀವು ತಕ್ಷಣಕ್ಕೆ ನೋಡಬಹುದು. 1ನೇ ತರಗತಿಯ ವಿದ್ಯಾರ್ಥಿಗಳನ್ನು entry ಮಾಡಲು Student Module ನಲ್ಲಿ ನಿಮ್ಮ ಶಾಲೆಯ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಅನ್ನ entry ಮಾಡುವುದರ ಮೂಲಕ ಲಾಗಿನ್ ಆಗಿ ಇದರಲ್ಲಿ ಅಕಾಡೆಮಿಕ್ ಇಯರ್ 2025-26ರ ಮೇಲೆ ಕ್ಲಿಕ್ ಮಾಡಿ. ನಂತರ ಈ ಒಂದು ಸ್ಕೂಲ್ ಇನ್ಫಾರ್ಮೇಶನ್ ಪಾಪಪ್ ಮೆಸೇಜ್ ಅನ್ನ ಕ್ಲೋಸ್ ಮಾಡ್ಕೊಳ್ಳಿ. ಅವಾಗ ನಿಮ್ಮ ಶಾಲೆಯ Student Module ನ ಡ್ಯಾಶ್ ಬೋರ್ಡ್ ಈ ರೀತಿಯಾಗಿ ಡಿಸ್ಪ್ಲೇ ಆಗುತ್ತೆ. ಈ ಒಂದು ಡ್ಯಾಶ್ ಬೋರ್ಡ್ ನಲ್ಲಿ ವ್ಯೂ ಸೆಕ್ಷನ್ ವೈಸ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ 1ನೇ ತರಗತಿಯ ವಿದ್ಯಾರ್ಥಿಗಳನ್ನ entry ಮಾಡಲು ಆ ತರಗತಿ ಮುಂದಿರುವಂತಹ Add Student ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ ಆಡ್ NewStudent ಅನ್ನುವ ಒಂದು ವಿಂಡೋ ಈ ರೀತಿಯಾಗಿ ಡಿಸ್ಪ್ಲೇ ಆಗುತ್ತೆ. ಇದರಲ್ಲಿ ಯಾವ ಒಂದು ಮಗುವಿನ ಎಂಟ್ರಿಯನ್ನ ಮಾಡ್ತಿದ್ದೀರಿ ಆ ಮಗುವಿನ ಆಧಾರ್ ಕಾರ್ಡ್ ಅನ್ನ ತೆಗೆದುಕೊಳ್ಳಿ. ಚೆಕ್ ಆಧಾರ್ ನಂಬರ್ ಅವೈಲಬಿಲಿಟಿ ಅಲ್ಲಿರುವಂತಹ ಚೆಕ್ ಬಾಕ್ಸ್ ಅನ್ನ ಟಿಕ್ ಮಾಡಿ. ಅವಾಗ ನಿಮ್ಗೆ enter Aadhaar number text box open ಆಗುತ್ತೆ. ಇಲ್ಲಿ ಆ ಒಂದು ಮಗುವಿನ ಆಧಾರ್ ನಂಬರ್ ಅನ್ನ entry ಮಾಡಿ. ನಂತರ ಗೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅವಾಗ ನಿಮ್ಗೆ the Aadhaar number is not mapped to any student ಅನ್ನುವ ಒಂದು ಪಾಪಪ್ ಮೆಸೇಜ್ ಬರುತ್ತೆ. ಈ ರೀತಿಯಾಗಿ ನಿಮ್ಗೆ ಪಾಪಪ್ ಮೆಸೇಜ್ ಬಂತು ಅಂತಂದ್ರೆ ಈ ಮಗು ಯಾವುದೇ ಶಾಲೆಯಲ್ಲಿ entry ಆಗಿಲ್ಲ ಅಂತ ಅರ್ಥ. ನಂತರ ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಆ ಮಗುವಿನ ಮಾಹಿತಿಯನ್ನ entry ಮಾಡಿ ಸೇವ್ ಮಾಡಬಹುದು. ಸಪೋಸ್ ನಿಮ್ಗೆ Aadhaar number is already registered with some other student ಅಂತ ಈ ರೀತಿಯಾಗಿ ಪಾಪಪ್ ಮೆಸೇಜ್ ಬಂತು ಅಂತಂದ್ರೆ ಆ ಒಂದು ಪಾಪಪ್ ಮೆಸೇಜ್ ನಲ್ಲಿರುವ ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಗೆ ಈ ರೀತಿಯಾಗಿ ರೆಡ್ ಕಲರ್ ನಲ್ಲಿ Aadhaar number is already registered with some other student, view details ಅನ್ನೋ ಒಂದು ಇನ್ಫಾರ್ಮೇಶನ್ ಡಿಸ್ಪ್ಲೇ ಆಗುತ್ತೆ. ಈ ಒಂದು ವ್ಯೂ ಡೀಟೇಲ್ಸ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಗೆ ಟ್ರ್ಯಾಕ್ ಬೈ ಡೀಟೇಲ್ಸ್ ಅನ್ನುವ ಒಂದು ಪಾಪಪ್ ಮೆಸೇಜ್ ಬರುತ್ತೆ. ಇದರಲ್ಲಿ ಈ ಮಗು ಯಾವ ಶಾಲೆಯಲ್ಲಿ, ಯಾವ ತರಗತಿಯಲ್ಲಿ, ಯಾವ PEN ನಂಬರ್ ಇಂದ ದಾಖಲಾಗಿದೆ ಅನ್ನೋದು ಡಿಸ್ಪ್ಲೇ ಆಗುತ್ತೆ. ನಿಮ್ಗೆ ಈ ರೀತಿಯಾಗಿ ರೆಡ್ ಕಲರ್ ನಲ್ಲಿ ಬಂತು ಅಂತಂದ್ರೆ ನೀವು ಆ ಒಂದು ಮಗುವನ್ನ ನಿಮ್ಮ ಶಾಲೆಯಲ್ಲಿ 1ನೇ ತರಗತಿಗೆ entry ಮಾಡ್ಕೊಳ್ಳಿಕ್ ಬರಲ್ಲ. ನಂತರ ಮಗುವಿನ ನೇಮ್ ಅನ್ನ ಇಲ್ಲಿ entry ಮಾಡಬೇಕು ಮತ್ತು ಜೆಂಡರ್ ಅನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಮಗುವಿನ ಡೇಟ್ ಆಫ್ ಬರ್ತ್ ಅನ್ನ ಇಲ್ಲಿ entry ಮಾಡಬಹುದು ಅಥವಾ ಈ ಒಂದು ಐಕಾನ್ ಮೇಲೆ ಟ್ಯಾಪ್ ಮಾಡುವುದರ ಮೂಲಕ ಸೆಲೆಕ್ಟ್ ಮಾಡ್ಕೊಳ್ಬಹುದು. ಮಗುವಿನ ಮದರ್ ನೇಮ್, ಫಾದರ್ ನೇಮ್ ಮತ್ತು ಆಧಾರ್ ಕಾರ್ಡ್ ನಂಬರ್ ಅನ್ನ entry ಮಾಡಬೇಕು. ಹಾಗೆ ಆಧಾರದಲ್ಲಿದ್ದಂತಹ ನೇಮ್ ಅನ್ನ ಈ ಒಂದು ಬಾಕ್ಸ್ ನಲ್ಲಿ entry ಮಾಡಬೇಕು ಮತ್ತು ನಿಮ್ಮ ಶಾಲೆಗೆ ದಾಖಲಾದ ದಿನಾಂಕವನ್ನ ಈ ಒಂದು ಬಾಕ್ಸ್ ನಲ್ಲಿ entry ಮಾಡಬಹುದು ಅಥವಾ ಈ ಒಂದು ಐಕಾನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಸೆಲೆಕ್ಟ್ ಮಾಡ್ಕೊಳ್ಬಹುದು. ನಂತರ ಆ ಒಂದು ಮಗುವಿನ ಪಾಲಕರ ಮೊಬೈಲ್ ನಂಬರ್ ಅನ್ನ ಇಲ್ಲಿ entry ಮಾಡಿ. ಅದೇ ರೀತಿ ಆಲ್ಟರ್ನೇಟಿವ್ ಮೊಬೈಲ್ ನಂಬರ್ ಏನಾದ್ರೂ ಇದ್ರೆ ಅದನ್ನು ಕೂಡ ಇಲ್ಲಿ entry ಮಾಡಿ. ಹಾಗೆ ಈ ಮಗು CWSN ಮಗು ಅನ್ನೋದನ್ನ ಎಸ್ ಆರ್ ನೋ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಎಲ್ಲ ಮಾಹಿತಿಗಳನ್ನ entry ಮಾಡಿದ ನಂತರ ಇಲ್ಲಿರುವಂತಹ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ಅವಾಗ ನಿಮಗೆ ಕನ್ಸೆಂಟ್ ಫಾರ್ ಡೆಮೋಗ್ರಫಿಕ್ ಅಥೆಂಟಿಕೇಶನ್ ಅನ್ನುವ ಒಂದು ಪಾಪ್ಅಪ್ ಮೆಸೇಜ್ ಬರುತ್ತೆ. ಇದರಲ್ಲಿರುವ I agree button ಮೇಲೆ ಕ್ಲಿಕ್ ಮಾಡಿ. ನಂತರ "Confirm the following details are correct" ಅನ್ನುವ ಒಂದು ಪಾಪ್ಅಪ್ ಮೆಸೇಜ್ ಬರುತ್ತೆ. ಈ ಒಂದು ಪಾಪ್ಅಪ್ ಮೆಸೇಜ್ ನಲ್ಲಿ class, name of the student, father name, mother name, DOB ಮುಂದ್ಗಡೆ ಇರುವಂತಹ ಈ ಚೆಕ್ ಬಾಕ್ಸ್ ಗಳನ್ನ ಈ ರೀತಿಯಾಗಿ ಟಿಕ್ ಮಾಡ್ಕೊಳ್ಬೇಕು. ನಂತರ ಈ ಒಂದು ಕನ್ಫರ್ಮ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ನೋಟಿಫಿಕೇಶನ್ ಅನ್ನುವ ಒಂದು ಪಾಪ್ಅಪ್ ಮೆಸೇಜ್ ಜೊತೆಗೆ "The student has been saved successfully" ಅಂತ ಡಿಸ್ಪ್ಲೇ ಆಗುತ್ತೆ. ಈ ರೀತಿಯಾಗಿ ನಿಮ್ಗೆ ನೋಟಿಫಿಕೇಶನ್ ಬಂತು ಅಂತಂದ್ರೆ ನೀವ್ entry ಮಾಡಿರೋ ಡಾಟಾ ಸೇವ್ ಆದಂತೆ. ಇದರಲ್ಲಿ ನೀವು Add New Student button ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಇನ್ನೊಂದು ಮಗುವಿನ ಮಾಹಿತಿಯನ್ನ ಆಡ್ ಮಾಡಬಹುದು, ಅಥವಾ ಫಿಲ್ ಜನರಲ್ ಪ್ರೊಫೈಲ್ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ಆಡ್ ಮಾಡಿರುವ ಮಗುವಿನ ಜನರಲ್ ಪ್ರೊಫೈಲ್ ಅನ್ನ ಅಪ್ಡೇಟ್ ಮಾಡ್ಕೊಳ್ಬಹುದು, ಅಥವಾ "Go to new entry list" button ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ನೀವು ಇದುವರೆಗೂ entry ಮಾಡಿರುವ 1ನೇ ತರಗತಿಯ ವಿದ್ಯಾರ್ಥಿಗಳ ಪಟ್ಟಿಯನ್ನ ಈ ಲಿಸ್ಟ್ ನಲ್ಲಿ ನೋಡಬಹುದು. ಈ ಒಂದು Add Student ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ನಿಮ್ಮ ಶಾಲೆಗೆ ಪ್ರಸ್ತುತ ಶೈಕ್ಷಣಿಕ ವರ್ಷದಲ್ಲಿ ದಾಖಲಾಗಿರುವಂತಹ 1ನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳನ್ನ ಆಡ್ ಮಾಡ್ಕೊಳ್ಳಿ. ನಂತರ ವ್ಯೂ ಆರ್ ಮ್ಯಾನೇಜ್ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ನೀವು entry ಮಾಡಿರುವ ಎಲ್ಲ ವಿದ್ಯಾರ್ಥಿಗಳ GPEP FP ಅನ್ನ ಒನ್ ಬೈ ಒನ್ ಆಗಿ ಅಪ್ಡೇಟ್ ಮಾಡ್ಕೊಳ್ಳಿ. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ ಯಾವ ರೀತಿಯಾಗಿ ನಾವು ಪ್ರಸ್ತುತ ವರ್ಷದಲ್ಲಿ ದಾಖಲಾಗಿರುವಂತಹ 1ನೇ ತರಗತಿಯ ವಿದ್ಯಾರ್ಥಿಗಳನ್ನ ಈ entry ಮಾಡಬೇಕು ಅನ್ನೋದನ್ನ ತಿಳ್ಕೊಂಡ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ಇಷ್ಟವಾದ್ರೆ ಒಂದು ಲೈಕ್ ಅನ್ನ ನೀಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡ್ಕೊಳ್ಳಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು.